Akashvani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ಇಂದಿನ ನ್ಯಾಯವಾಣಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ವಕೀಲರಾದ ಸಾಗರ್ ಮುಧೋಳವರು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನೋಡಿ, ನ್ಯಾಯ ಕನ್ನಡ ಅಂಗವಾಗಿ ನಾವು ಮಾಡ್ತಾ ಇರುವಂತಹ ಜಾಗೃತಿ ಕುರಿತಾದಂತಹ ಈ ಸರಣಿ ಕಾರ್ಯಕ್ರಮದಲ್ಲಿ ಬಹಳಷ್ಟು ಅನೇಕ ಸಂದೇಹಗಳಿಗೆ, ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನಿಮ್ಮ ಥರದ ವಕೀಲರ ಕಡೆಯಿಂದ ನಾವು ಈ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ತಾವು ಸಂವಿಧಾನ ಫೆಲೋ ಅಂತಲೂ ಕೂಡ ಕರೆಸ್ಕೊಳ್ತೀರಿ ಈ ನ್ಯಾಯ ಕನ್ನಡದ ಪರವಾಗಿ.
ನಮಗೆಲ್ಲ ತಿಳಿದಿರುವಂತೆ ನಮ್ಮ ದೇಶದ ಕಾನೂನುಗಳು ತುಂಬ ಒಂದು ಬೃಹತ್ ಗಾತ್ರದಲ್ಲಿದೆ ಮತ್ತು ಜನಸಾಮಾನ್ಯರಿಗೆ ಕಾನೂನಿನ ಒಂದು ಅರಿವು ಮೂಡಿಸಬೇಕು. ಈ ಒಂದು ಘನ ಉದ್ದೇಶದಿಂದ ನ್ಯಾಯ ಅಂಥೇಳಿ ಒಂದು ಸಂಸ್ಥೆ ಪ್ರಾರಂಭ ಆಗಿದೆ. ಅದರ ಅಡಿಯಲ್ಲಿ ಸಂವಿಧಾನ ಫೆಲೋಶಿಪ್ ಅಂಥೇಳಿ ಒಂದು ಯೋಜನೆ ಇದೆ. ಅಂದರೆ ವಕೀಲರು ಯಾರು ಒಂದಷ್ಟು ಸಮಯವನ್ನು ಈ ಒಂದು ನಿಟ್ಟಿನಲ್ಲಿ ಕೊಡೋದಕ್ಕೆ ರೆಡಿ ಇದ್ದಾರೋ ಅಂಥವರಿಗೆ ನ್ಯಾಯ ಸಂವಿಧಾನ ಫೆಲೋ ಆಗಿ ನೇಮಿಸಿದ್ದಾರೆ.
ನೇಮಿಸಿದಾರಲ್ಲ, ಸಂತೋಷ. ಈಗ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋಣ ನಾವು. ಈಗ ನನ್ನ ಮೇಲೆ ಯಾರೋ ಒಬ್ಬರು ಸೇಡ್ ತೀರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಒಂದು ಸುಳ್ಳು ಎಫ್ ಐ ಆರ್ ಅನ್ನು ದಾಖಲಿಸ್ತಾನೆ. ಆಗ ನಾನು ಏನು ಮಾಡಬೇಕು?
ನಮಗೆಲ್ಲ ತಿಳಿದಿರುವಂತೆ ಯಾವುದೇ ಒಂದು ಅಪರಾಧ ಆಯ್ತು ಅಂತ ಹೇಳಿದರೆ ಅಲ್ಲಿ ಶಿಕ್ಷೆ ಆಗಬೇಕು ಅಂಥೇಳಿ ಕಾನೂನು ಹೇಳುತ್ತೆ.
ಹ್ಞೂ ಹೌದು.
ಎಫ್ ಐ ಆರ್ ಯಾರ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಒಂದು ಇನ್ಸಿಡೆಂಟ್ ಆಯಿತು, ಯಾವುದೇ ಒಂದು ಘಟನೆ ಆಯಿತು, ಒಂದು ಅಪರಾಧ ಆಯಿತು ಅಂತ ಹೇಳಿದರೆ ಅದನ್ನು ನಾವು ರಿಪೋರ್ಟ್ ಮಾಡೋದಕ್ಕಾಗಿ ಪೊಲೀಸ್ ಹತ್ರ ಹೋಗಿ ಎಫ್ ಐ ಆರ್ ಮಾಡಿಸ್ತೇವೆ.
ಹ್ಞೂ
ಆದರೆ ಜನಸಾಮಾನ್ಯರು ಪೊಲೀಸರಿಂದ ತುಂಬ ಭಯ ಬೀಳುತ್ತಾರೆ. ಎಫ್ ಐ ಆರ್ ನನ್ನ ಮೇಲೆ ಆದರೆ ಏನು ಅಂಥೇಳಿ ಒಂದು ಭಯ ಇರುತ್ತೆ.
ಹ್ಞೂ
ಆದರೆ ಕೆಲವೊಂದು ಬಾರಿ ಕಾನೂನಿನ ಇದೇನು ಲೂಪ್ ಹೋಲ್ಸ್ ಏನಿದೆ ಇದನ್ನೆಲ್ಲ ತಗೊಂಡು ಸೇಡಿನ ಉದ್ದೇಶದಿಂದ ಎಫ್ ಐ ಆರ್ ದಾಖಲಾದರೆ ಅದರಿಂದ ನಮಗೇನಾದರೂ ಶಿಕ್ಷೆ ಆಗುತ್ತಾ ಅಂಥೇಳಿ ನೀವು ಕೇಳ್ತಿರೋ ಪ್ರಶ್ನೆ ಇರಬಹುದು.
ಹ್ಞೂ ಹೌದು ಹೌದು ಹೌದು.
ಸೊ ಅಂಥ ಸಂದರ್ಭದಲ್ಲಿ ಕಾನೂನಿನ ರಕ್ಷಣೆ ನಮಗೇನು ಅನ್ನೋದ್ರ ಬಗ್ಗೆ ಹೇಳಬೇಕಾದ್ರೆ, ನಿಮ್ಮ ವಿರುದ್ಧ ಎಫ್ ಐ ಆರ್ ಆದ ತಕ್ಷಣ ನೀವೊಂದು ಜುರಿಸ್ಡಿಕ್ಷನಲ್ ಕೋರ್ಟಿಗೆ, ಅಲ್ಲಿ ಒಂದು ಸ್ಥಳೀಯ ಒಂದು ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನೀವು ನಿರೀಕ್ಷಣಾ ಜಾಮೀನಿಗೋಸ್ಕರ ಅರ್ಜಿ ಸಲ್ಲಿಸ್ಬೋದು.
ಹ್ಞೂ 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 ಹ್ಞೂ
ಆ್ಯಂಟಿಸಿಪೇಟರಿ ಬೇಲ್ ಅಂತ ಹೇಳ್ತಾರೆ. ಆ್ಯಂಟಿಸಿಪೇಟರಿ ಬೇಲ್ ಅಂದರೆ ನಿಮ್ಮ ಅರೆಸ್ಟನ್ನು ಆ್ಯಂಟಿಸಿಪೇಟ್ ಮಾಡುತ್ತೆ, ಅಂದರೆ ನಿಮಗೆ ಬಂಧನ ಆದ್ದೇ ಇರೋ ಥರ ತಡೆಯುತ್ತೆ. ಅಲ್ಲಿ ನ್ಯಾಯಾಲಯಕ್ಕೆ ಹೋಗಿ ಆ್ಯಂಟಿಸಿಪೇಟರಿ ಬೇಲ್ ಕೊಡೋ ಪ್ರೊವಿಷನ್ ಇರೋದು, ಆ ಒಂದು ಪವರ್ಸ್ ಇರೋದು ಸೆಷನ್ ಕೋರ್ಟ್ಸಿಗೆ ಮತ್ತು ಹೈಕೋರ್ಟ್ಸಿಗೆ.
ಹ್ಞೂ
ನೀವು ಅಲ್ಲಿ ನ್ಯಾಯಾಲಯಕ್ಕೆ ಅಪ್ರೋಚ್ ಆಗಿ ನಿರೀಕ್ಷಣಾ ಜಾಮೀನಿಗೋಸ್ಕರ ಅರ್ಜಿ ಸಲ್ಲಿಸಬೇಕು. ಮತ್ತು ಅಲ್ಲಿ ನಿಮ್ಮದು ಈ ಥರ ಯಾವುದೇ ಒಂದು ರೋಲ್ ಇಲ್ಲ ಈ ಒಂದು ಅಪರಾಧದಲ್ಲಿ ಅಂಥೇಳಿ ಮನದಟ್ಟು ಮಾಡಬಹುದು.
ಹಾಂ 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 ನಾವೇ ಎಕ್ಸ್ಪ್ಲೇನ್ ಮಾಡಿಕೊಂಡು, ನಾ ನಂದು ಏನಿಲ್ಲ ಸರ್, ಇದು ಸುಳ್ಳು, ಇದು ನನ್ನ ಮೇಲೆ ಯಾವುದೋ ಬೇರೆ ನನ್ನ ಮೇಲಿನ ಸೇಡು ತೀರಿಸ್ಕೊಳ್ಳೋ ಉದ್ದೇಶದಿಂದ ಈ ರೀತಿ ಮಾಡ್ತಿದ್ದಾರೆ ಅಂತ ನಾವು ಹೇಳ್ಬೋದು.
ಅಂದರೆ ನಿಮ್ಮ ವಕೀಲರ ಮೂಲಕ. ಹಾಂ ಹಾಂ
ಹೇಳ್ಬಿಟ್ಟು ಆ್ಯಂಟಿಸಿಪೇಟರಿ ಬೇಲ್ ತೊಗೋಬೇಕು.
ಹಾಂ ಒಂದು ಎರಡನೇ ಉಪಾಯ ಏನಂತ ಹೇಳಿದರೆ, ನೀವು ಇದರ ನಂತರ ನೇರವಾಗಿ ಹೈಕೋರ್ಟಿಗೆ ಹೋಗ್ಬೋದು.
ಹಾಂ
ನೀವು ಅಲ್ಲಿ ಹೋಗಿ ಅಲ್ಲಿ ಸೆಕ್ಷನ್ ಐದುನೂರ ಇಪ್ಪತ್ತೆಂಟು ಈಗಿನ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಡಿಯಲ್ಲಿ ನೀವು ಒಂದು ಕ್ರಿಮಿನಲ್ ಪೆಟಿಷನ್ ಅನ್ನು ಹಾಕಿ ಎಂಟೈರ್ ಅದೇನು ಎಫ್ ಐ ಆರ್ ಇದೆ ಅದನ್ನು ಕ್ವಾಶ್ ಮಾಡೋದಕ್ಕೋಸ್ಕರ ನೀವು ಅರ್ಜಿ ಸಲ್ಲಿಸ್ಬೋದು.
ಹ್ಞೂ
ಕ್ವಾಶ್ ಅಂದರೆ ಎಫ್ ಐ ಆರ್ ರದ್ದತಿಗೋಸ್ಕರ ನೀವು ಮನವಿ ಮಾಡ್ಕೊಳ್ಬಹುದು.
ಹ್ಞೂ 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 ಹಾಂ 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 ಓಕೆ,
ಆ ಒಂದು ಸಮಂಜಸತೆಯನ್ನು ನೋಡಿಕೊಂಡು ಹೈಕೋರ್ಟ್ ಒಂದು ಪ್ರಕರಣವನ್ನು ರದ್ದು ಸಹ ಮಾಡಬಹುದಾಗಿದೆ.
ಮಾಡ್ಬೋದು. ಈಗ ಮತ್ತೆ ಬೇರೆ ಕಡೆ ಎಲ್ಲೋ ನಾವು ಎಸ್ ಪಿಗೆ, ಡಿ ವೈ ಎಸ್ ಪಿಗೆ ಎಲ್ಲ ಬ- ಬರೀಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಾರೆ. ಅದ್ರ ಮೂಲಕ ಹೋಗಿ ಮಾಡ್ಕೋಬೋದಾ?
ಹಾಂ, ಅಲ್ಲಿ ತನಿಖಾಧಿಕಾರಿಗಳಿಗೂ ಸಹ ನೀವು ಅದನ್ನು ಇನ್ಫಾರ್ಮೇಷನ್ ಕೊಡಬಹುದು.
ಹಾಂ.
ಮತ್ತು ಇದ್ರ ಬಗ್ಗೆ ನಾವು ಇನ್ನೊಂದು ಹೇಳಬೇಕಾದ್ರೆ, ಯಾವುದೇ ಒಂದು ಎಫ್ ಐ ಆರ್ ದಾಖಲಾದ ತಕ್ಷಣ ನಿಮಗೆ ಬಂದು ಅರೆಸ್ಟ್ ಮಾಡ್ತಾರೆ ಅಂತಲ್ಲ. ಏಳು ವರ್ಷಕ್ಕಿಂತಲೂ ಕಡಿಮೆ ಸಜೆ ಇರುವ ಯಾವುದೇ ಪ್ರಕರಣಗಳಲ್ಲಿ ನೇರವಾಗಿ ನೀವು ಅರೆಸ್ಟ್ ಮಾಡುವ ಥರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಿ ಆರ್ ಪಿ ಸಿಯಲ್ಲಿ ಫಾರ್ಟಿ ಒನ್ ಎ ಅಂತೇಳಿ ಒಂದು ನೋಟಿಸ್ ಪ್ರೊವಿಷನ್ ಇತ್ತು.
ಹ್ಮ್
ಈ ರೀತಿ ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ, ಈ ದಿನಾಂಕದಂದು ನೀವು ಈ ಬಂದು ನಿಮ್ಮ ಒಂದು ಸಮಜಾಯಿಷನ್ನು ನೀಡಬಹುದು ಅಂಥೇಳಿ ಒಂದು ನೋಟಿಸನ್ನು ಕೊಡಬೇಕಾಗುತ್ತೆ ಪೊಲೀಸರು ಮೊದಲು.
ಹ್ಮ್ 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 ಹ್ಮ್
ಅದನ್ನೆಲ್ಲ ಪರಿಪಾಲನೆ ಮಾಡದೆ ಎಸ್ಕೇಪ್ ಆಗಿಬಿಟ್ರು ಅಥವಾ ಅವ್ರು ಕೊಡುವ ಉತ್ತರ ಅಷ್ಟು ಸರಿ ಇರಲಿಲ್ಲ ಮತ್ತು ಬೇರೆ ರೀತಿಯ ತಿರುವುಗಳು ತೊಗೊಂಡಿತ್ತು ಅಂತ ಹೇಳಿದರೆ ಆವಾಗ ವಾರೆಂಟ್ ತೊಗೊಂಡು ಅವರು ಅರೆಸ್ಟ್ ಮಾಡಬಹುದು.
ಹ್ಮ್
ನಾವು ಯಾರು ನಮ್ಮನ್ನು ಹರಾಜ್ ಮಾಡ್ತಾ ಇದ್ದಾರೆ ಈ ಥರ ಸುಳ್ಳು ಪ್ರಕರಣ ಹಾಕಿ, ಅವ್ರ ಮೇಲೂ ಸಹ ನಾವು ಎಫ್ ಐ ಆರ್ ದಾಖಲು ಮಾಡಬಹುದು.
ಹಾಂ ಹಾಂ. ಉಲ್ಟಾ.
ಹಾಂ, ಸಾಕಷ್ಟು ನಾವು ಪ್ರಕರಣಗಳು ನೋಡ್ತಾ ಇದ್ದೀವಿ.
ಹ್ಮ್
ಇವೇನು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಶಿಕ್ಷೆ ಆಗಿದೆ ಬೇರೆ ಬೇರೆ ರೀತಿಯಲ್ಲಿ, ಅದನ್ನೆಲ್ಲ ನಾವು ಗಮನಿಸಬಹುದಾಗಿದೆ.
ಹ್ಮ್ ಕಾನೂನು ಇರೋದ್ರಿಂದ ನಮಗೆ ಸದಾ ರಕ್ಷಣೆ ಇದೆ ಅಂತೇಳಿ ಅನ್ಕೊಳ್ಳೋಣ. ಆ, ನಮ್ಮ ಎಲ್ಲ ಕೇಳುಗರ ಪರವಾಗಿ ಈ ಬಗ್ಗೆ ತಾವು ಮಾಹಿತಿ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.